ಹಿಂದೂ, ಮುಸ್ಲಿಂ, ಕ್ರೈಸ್ತ, ಇಸಾಯಿ ಎಲ್ಲರೂ ಒಂದಾಗಿರ್ಬೇಕು ಅಂತ ಜಾತಿ ಜಾತಿ ನಡುವೆ ವಿಷ ಬೀಜ ಬಿತ್ತದು. ಸೆಕ್ಯುಲರ್ ಅಂದಮೇಲೆ ಸೆಕ್ಯುಲರ್ ಅಂತಾರೆ ಯಾವಾಗ್ಲೂ. ಸೆಕ್ಯುಲರ್ ಮೀನಿಂಗ್ ಏನಿದೆ? ಎಲ್ಲಾ ಧರ್ಮದವ್ರು ತೊಗೊಂಡೋಗೋದೇ ಸೆಕ್ಯುಲರ್. ಇದರಲ್ಲಿ ಒಡೆಯೋದು ಈ ಲಿಂಗಾಯತರಲ್ಲಿ ಈಗ ಸಾಕಷ್ಟು ನಲವತ್ತೆಂಟು ಜಾತಿ ಇದು ಮಾಡಿದ ಅಂತಾರೆ. ಇನ್ನು ಬಿ ಎಲ್ ಒ ಬಲ್ ಕೊಟ್ಟಂತ ಕಾಪಿಯಲ್ಲಿ ಇನ್ನೂ ಅಕ್ಕಸಾಲಿಕ ಕ್ರಿಶ್ಚಿಯನ್ ಇದೆ, ಜಂಗಮ ಕ್ರಿಶ್ಚಿಯನ್ ಹಂಗೆ ಇದೆ, ನೇಕಾರ ಕ್ರಿಶ್ಚಿಯನ್ ಇದೆ, ನಾಡಾರ್ ಕ್ರಿಶ್ಚಿಯನ್ ಇದೆ, ರೆಡ್ಡಿ ಕ್ರಿಶ್ಚಿಯನ್ ಇದೆ, ಮಡಿವಾಳ ಕ್ರಿಶ್ಚಿಯನ್ ಇದೆ, ಬಣಜಿಗ ಲಿಂಗಾಯತ ಇದು ನಲವತ್ತೆಂಟು ಅವ್ರು ಇನ್ನು ಹೇಳಿದ್ದಾರೆ. ಬಟ್ ಅಧಿಕೃತವಾಗಿ ಇನ್ನೂ ಜಿಯೋ ಪಾಸ್ ಮಾಡಿಲ್ಲ ರಾಜ್ಯ ಸರ್ಕಾರ. ಹಂಗೇನ್ರ ಇದ್ರ ಜಿಯೋ ಪಾಸ್ ಮಾಡಬೇಕು. ಸುಮ್ಮನೆ ಇದು ಸಮಾಜದ ಭಾವನೆ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದಾರೆ ಸಿದ್ದರಾಮಯ್ಯರು ಅಂತ ನಮ್ಮೆಲ್ಲರ ಅನಿಸಿಕೆ.
Uttar Karnataka News, ಇದು ಕನ್ನಡದ ಉಸಿರು.